Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿರುವಂಥ ಒಂದು ಹ್ಯಾಂಡ್ ವರ್ಕ್ ಬ್ಲೌಸಸ್ನ ನಾನು ನಿಮಗೆ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫುಲ್ಲು ಸಿಂಪಲ್ಲು ಸಿಂಪಲ್ ಅಂದರೆ ಕಡಿಮೆ ರೇಟು. ನಿಮ್ಗೆ ಏನು ಅನಿಸುತ್ತೆ ಅಂದರೆ ಇವಾಗ ಹೆವಿ ಬೇಡ ವರ್ಕ್ಗಳು, ಸ್ವಲ್ಪ ಸಿಂಪಲಾಗಿರಲಿ ಅಥವಾ ಒಂದು ಕಡಿಮೆ ರೇಟಿಂದು ಸ್ಯಾರಿ ಇರುತ್ತೆ, ಒಂದು 2000 3000 ಆ ಥರ ಕಡಿಮೆ ರೇಟ್ ಇರುತ್ತೆ. ಆ ಕಡಿಮೆ ರೇಟ್ ಇದ್ದಾಗ ನಮಗೆ ಕಡಿಮೆ ರೇಟಿಂದ ಇರಲಿ ಸಾಕು ಹ್ಯಾಂಡ್ ವರ್ಕ್ ಅಂತ ಎಷ್ಟೋ ಜನ ಒಂದು ಸೆಲೆಕ್ಷನ್ ಮಾಡ್ತಾರಲ್ಲ, ಆ ಥರ ಸಿಂಪಲಾಗಿರುವಂಥದ್ದು ಒಂದು ಹ್ಯಾಂಡ್ ವರ್ಕ್ನ ಒಂದು 4 ಪೀಸ್ ನಾನು ನಿಮಗೆ ಇಲ್ಲಿ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸಹ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಮತ್ತು ಇನ್ನೂ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೋಡಿ ಇದೊಂದು ಸಿಂಪಲ್ ಇದು ಸ್ಯಾರಿ. ಸಿಂಪಲ್ ಸ್ಯಾರಿಗೆ ನೋಡಿ ಬ್ಯಾಕ್ ಯಾವ ಥರ ಬಂದಿದೆ ಅಂತ ಝೂಮ್ ಮಾಡಿ ನೋಡಿ. ಇದನ್ನು ನೋಡಿ ಒಂದು ಫ್ಲವರ್ ಥರ ಹಾಕಿ not green ಕಮ್ಮಿ ಬಂದಿತ್ತು ಸ್ಯಾರಿಯಲ್ಲಿ, ಹಾಗಾಗಿ ಗ್ರೀನ್ ಹಾಕಿದ್ದೀವಿ. ಮತ್ತು ಒಂದು ಜರ್ದೋಸಿ ಕೊಟ್ಟಿದ್ದೀನಿ, ನಾಟ್ ಕೊಟ್ಟಿದ್ದೀವಿ. ಇದು ಫ್ರಂಟು. ಕಲರ್ ಕಾಂಬಿನೇಷನ್ ಇದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇದು ಸಿಂಪಲ್ ಕಲರ್ ಕಾಂಬಿನೇಷನ್ ಇದ್ದಿದ್ದರಿಂದ ಒಂದು ಕಲರು ಅಷ್ಟೇ ಕಡಿಮೆ ಬಂದಿದೆ. ಇದು ಸ್ಲೀವ್ಸ್ ನೋಡಿ, ಸ್ಲೀವ್ಸ್ ಅಷ್ಟೇ ಸಿಂಪಲ್ ಬಾರ್ಡ್ರ್ ಹಾಕ್ಸಿದ್ದೀನಿ. ಮತ್ತು ಒಂದು ಜರ್ದೋಸಿಯಲ್ಲಿ ಎಲೆ ಅಂದರೆ ಮೂರು ಮೂರು ಲೀಫ್ ಥರ ಕೊಡಿಸಿದ್ದೀವಿ. ಮತ್ತು ಬಾರ್ಡರ್ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು. ಸಿಂಪಲ್ ವರ್ಕ್ ಆದ್ರೂ ಹೈವಿ ಒಂದು ಲುಕ್ ಬರುತ್ತೆ, ಹೈ ಲುಕ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ರೇಟು ಅಷ್ಟೇ ಒಂದು ರೀಸನಬಲ್ ಆಗಿ ಇರುತ್ತೆ ಅಂತ ಹೇಳ್ಬೋದು. ನೋಡಿ ಇದೊಂದು ಬ್ಲೌಸ್ ಬಂದು ಸ್ಯಾರಿ ಬಂದು ಯೆಲ್ಲೋ ಕಲರ್ ಇತ್ತು. ಯೆಲ್ಲೋ ಕಲರಲ್ಲಿ ಸಿಂಪಲ್ ವರ್ಕ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಅಷ್ಟೇ ಜರ್ದೋಸಿ ಹಾಕಿದ್ದೀವಿ, ಮತ್ತು ಗ್ರೀನ್ ಸಿಲ್ವರ್ ಬೀಡ್ಸ್ ಹಾಕ್ಸಿದ್ದೀನಿ. ಮತ್ತು ಒಂದು ಥ್ರೆಡ್ ಸ್ವಲ್ಪನೇ, ಅಂದರೆ ಸ್ಯಾರಿ ಕಲರ್ ಸ್ವಲ್ಪ ಡಿಮ್ಮೆ ಇದ್ದಿದ್ದರಿಂದ ಸ್ವಲ್ಪ ಹಾಕ್ಸಿದ್ದೀವಿ. ಸ್ಲೀವ್ಸ್ಗೂ ಅಷ್ಟೇ ಬಾರ್ಡರ್ ಹಾಕ್ಸಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ ಬಾರ್ಡರ್ ಹಾಕ್ಸಿರೋವಂಥದ್ದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಡಿಸೈನ್ಸು. ಇದೆಲ್ಲ ನಮ್ಮ ಒಂದು ಓನ್ ಡಿಸೈನ್ ಅಂತಲೇ ಹೇಳ್ಬೋದು. ಕಸ್ಟಮರ್ ಇದನ್ನು ಡಿಸೈನ್ಸ್ ಹೇಳಿರಲಿಲ್ಲ, ಕಡಿಮೆ ರೇಟಿಗೆ ಇಷ್ಟು ಅಮೌಂಟಿಗೆ ಮಾಡಿಕೊಟ್ಬಿಡಿ ಅಂತ ಹೇಳಿದರು. ಹಾಗಾಗಿ ನಾನು ಆ ಥರ ಮಾಡಿಸಿದ್ದಷ್ಟೇ. ನೋಡಿ ಇದೊಂದು ಇದು ಅಷ್ಟೇ ಸಿಂಪಲ್, ಕಡಿಮೆ ರೇಟ್, ರೀಸನಬಲ್ ರೇಟು, ಫ್ರೆಂಡ್ಲಿ ಬಜೆಟಲ್ಲಿ ರೆಡಿ ಆಗುವಂಥದ್ದು. ಇದು ಅಷ್ಟೇ ಬಾರ್ಡರ್ ಹಾಕಿ ಒಂದೊಂದು ಬುಟ್ಟ ಹಾಕಿದ್ದೀವಿ. ನಿಮಗೆ ಈ ಡಿಸೈನ್ಸ್ ಎಲ್ಲ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊತೀನಿ. ನೋಡಿ ಇದು ಅಷ್ಟೇ ಚೆನ್ನಾಗಿ ಬಂದಿದೆ ಇದು ಡಿಸೈನ್ಸು. ಇದು ಮಾತ್ರ ಬರೀ ನಾಟು ಮತ್ತು ಒಂದೊಂದು 3 3 ನಾಟ್ ಹಾಕ್ಸಿದ್ದೀನಿ. ಫ್ರಂಟ್ ಇದು ಸ್ಕ್ರೀನ್ಶಾಟ್ ತಗೊಳ್ಳಿ. ಸ್ಲೀವ್ಸು ಎಲ್ಲ ಒಂದು ಬೀಡ್ಸ್ ಎಲ್ಲಿಯೂ ಸಹ ಬಂದಿಲ್ಲ. ಎಲ್ಲಾನು ಬರೀ ಥ್ರೆಡ್ಡಲ್ಲೇ ಮಾಡಿರೋವಂಥದ್ದು. ವರ್ಕ್ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಇದು ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you for watching.